ಅಮ್ಮನವರು ಮೂಲದಿಂದ ಇರುವಂತ ಮೂಲ ಅಮ್ಮನವ್ರಿಗೆ ಅಭಿಷೇಕ ಮಾಡುವಂಥದ್ದು. ಆ ಮೂಲ ಅಮ್ಮನವ್ರಿಗೆ ಅವ್ರ ಮೇಲೆ ಏನ್ ಹಾಕಿರ್ತೀವಿ ನಾವು ಅಭಿಷೇಕಕ್ಕೆ, ಆ ಒಂದು ಅಮ್ಮನ ಮೈಗ್ ತಾಗಿ ಬಂದಿದ್ ನೀರನ್ನೇ ನಮ್ಮ ಒಂದು ಮೇಲೇನು ಹಾಕ್ತಾರಲ್ವಾ, ಆ ಎಷ್ಟೋ ಒಂದು ಕಷ್ಟಗಳು ಪ್ರಾಬ್ಲಮ್ಸ್ ಅನ್ನೋದು ಎಷ್ಟೋ ಕಳಿಯುತ್ತೆ ಅದ್ರಿಂದ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಂಡಲ್ಲಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ದೊಡ್ಡಬಳ್ಳಾಪುರ ತಾಲೂಕು, ತೂಬಗೆರೆ ಹೋಬಳಿ, ಘಾಟಿ ಸುಬ್ರಹ್ಮಣ್ಯ ಹಾಗೂ ನಂದಿ ಬೆಟ್ಟದ ಸಮೀಪದಲ್ಲಿರುವ ಗಂಟಗಾನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ ಹಾಗೂ ದೊಡ್ಡಬಳ್ಳಾಪುರದಿಂದ ಹತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ಕಾಳಿಯಮ್ಮ ನೀ ಅರಿಶಿಣ ಕುಂಕುಮದ ಗೌರಿಯಮ್ಮ.
ಕರ್ಪೂರದಾರತಿಯೇ ಕಾಳಿಯಮ್ಮ, ನೀ ಅರಿಶಿಣ ಕುಂಕುಮದ ಗೌರಿಯಮ್ಮ.
ನಮ್ಮೂರಲ್ಲಿರುವಳು ನೀನಮ್ಮ, ನಾಗಮ್ಮ ಎಂಬ ಹೆಸರು ನಿನಗಮ್ಮ.
ನಮ್ಮೂರಲ್ಲಿರುವಳು ನೀನಮ್ಮ, ನಾಗಮ್ಮ ಎಂಬ ಹೆಸರು ನಿನಗಮ್ಮ.
ಕುಂಕುಮದ ಗೌರಿಯಮ್ಮ. ನಮ್ಮೂರಲ್ಲಿರುವಳು ನೀನಮ್ಮ, ದುರ್ಗಮ್ಮ ಎಂಬ ಹೆಸರು ನಿನಗಮ್ಮ.
ಶ್ರೀ ಶಕ್ತಿ ಜ್ಞಾನದೇವಿ ನಮಃ. ಬೆಂಗಳೂರು ಡಿಸ್ಟಿಕ್ಕು, ದೊಡ್ಡಬಳ್ಳಾಪುರ ತಾಲೂಕು, ತೂಬಗೆರೆ ಹೋಬಳಿ, ಗಂಟಗಾನಹಳ್ಳಿ ಗ್ರಾಮ. ಶ್ರೀ ಶಕ್ತಿ ಜ್ಞಾನದೇವಿ ವೀರಭದ್ರ ಬಸಪ್ಪನವರೊಂದು ಪುಣ್ಯಕ್ಷೇತ್ರ ಇದು. ಘಾಟಿ ಸುಬ್ರಹ್ಮಣ್ಯ ಮತ್ತು ನಂದಿ ಭೋಗಿ ನಂದೀಶ್ವರ ಸ್ವಾಮಿ ಒಂದು ಸಮೀಪದಲ್ಲಿರುವಂತಹ ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನ. ಈ ಒಂದು ಕ್ಷೇತ್ರದಲ್ಲಿ ಹುಣ್ಣಿಮೆ ಇರೋದ್ರಿಂದ ಈ ಬೆಳಗಿನ ಒಂದು ಕಾರ್ಯಕ್ರಮಗಳು, ಬೆಳಗಿಂದ ಪೂಜೆ ಆಗಬಹುದು, ಒಂದು ಪ್ರಶ್ನೆ ಆಗಬಹುದು. ನೆಕ್ಸ್ಟ್ ಆಮೇಲೆ ಸಾಯಂಕಾಲ ಒಂದು ಆರು ಗಂಟೆ ಮೇಲೆ ಒಂದು ಹೋಮ ಅನ್ನೋ ಸ್ಟಾರ್ಟ್ ಆಗುತ್ತೆ. ಹೋಮ ಎಲ್ಲ ಆದಮೇಲೆ ಒಂದು ಹನ್ನೊಂದು ಗಂಟೆ ಅಥವಾ ಹನ್ನೆರಡು ಗಂಟೆಗೆ ಅಮ್ಮನಿಗೊಂದು ವಿಶೇಷವಾಗಿ ಒಂದು ಅಭಿಷೇಕ ಮಾಡ್ತೀರಿ. ಅಭಿಷೇಕ ಆದಮೇಲೆ ಆ ಒಂದು ಅಮ್ಮನೊಂದು ಅಭಿಷೇಕ ತೀರ್ಥ ತಗೊಂಡು ಎಲ್ಲರ ಮೇಲೆ ಪ್ರೋಕ್ಷಣೆ ಮಾಡಿದಾಗ ಒಂದು ಕಾಯಿಲೆ ಆಗಬಹುದು ಅಥವಾ ಕುಡ್ದಿದ್ದ ಚಟ ಆಗಬಹುದು, ಒಂದು ಮೂರು ಹುಣ್ಣಿಮೆನೋ ಅಥವಾ ಐದು ಹುಣ್ಣಿಮೆನೋ ಬಂದರೆ ಅನಾರೋಗ್ಯ ಆಗಿರೋಂಥದಕ್ಕೆ ಆ ಒಂದು ತೀರ್ಥದ್ದು ನೀರೊಂದು ಸ್ವಲ್ಪ ಹಾಕ್ಸ್ಕೊಂಡಾಗ ತುಂಬ ವಿಶೇಷವಾಗಿ ಒಳ್ಳೆ ರಿಸಲ್ಟ್ ಬರ್ತೈತೆ ಸರ್. ಇಲ್ಲಿ ವಿಶೇಷವಾಗಿ ಒಂದು ರಿಸಲ್ಟ್ ಬರ್ಬೇಕಂದ್ರೆ, ಯಾಕಂದ್ರೆ ಅಮ್ಮನೊಂದು ಅಭಿಷೇಕದ ನೀರು ಹಾಕಿ ಆ ಒಂದು ಇದರಿಂದ ಪ್ರೋಕ್ಷಣೆ ಮಾಡಿದಾಗ ಆ ಒಂದು ರಿಸಲ್ಟ್ ಅನ್ನೋದು ಬರುತ್ತೆ ಸರ್.
ನಮ್ಮೂರಲ್ಲಿರುವಳು ನೀನಮ್ಮ, ಮಾರಮ್ಮ ಎಂಬ ಹೆಸರು ನಿನಗಮ್ಮ.
ನಮ್ಮೂರಲ್ಲಿರುವಳು ನೀನಮ್ಮ, ಮಾರಮ್ಮ ಎಂಬ ಹೆಸರು ನಿನಗಮ್ಮ.
ಕರ್ಪೂರ ದಾರತಿಯೇ ಕಾಳಿಯಮ್ಮ, ನೀ ಅರಿಶಿಣ ಕುಂಕುಮದ ಗೌರಿಯಮ್ಮ.
ಕರ್ಪೂರ ದಾರತಿಯೇ ಕಾಳಿಯಮ್ಮ, ನೀ ಅರಿಶಿನ ಕುಂಕುಮದ ಗೌರಿಯಮ್ಮ.
ನಮ್ಮೂರಲ್ಲಿರುವಳು ನೀನಮ್ಮ, ಕಾಟೇರಮ್ಮ ಎಂಬ ಹೆಸರು ನಿನಗಮ್ಮ.
ನಮ್ಮೂರಲ್ಲಿರುವವಳು ನೀನಮ್ಮ, ಕಾಟೇರಮ್ಮ ಎಂಬ ಹೆಸರು ನಿನಗಮ್ಮ.
ಕರ್ಪೂರ ದಾರತಿಯೇ ಕಾಳಿಯಮ್ಮ, ನೀ ಅರಿಶಿಣ ಕುಂಕುಮದ ಗೌರಿಯಮ್ಮ.
ಕರ್ಪೂರ ದಾರತಿಯೇ ಕಾಳಿಯಮ್ಮ,
ಈಶ್ವರಿ ಎಂಬ ಹೆಸರು ನಿನಗಮ್ಮ.
ನಮ್ಮೂರಲ್ಲಿರುವವಳು ನೀನಮ್ಮ, ಚೌಡೇಶ್ವರಿ ಎಂಬ ಹೆಸರು ನಿನಗಮ್ಮ. ನಮ್ಮ ಅನ್ನಪೂರ್ಣ ಎಂಬ ಹೆಸರು ನಿನಗಮ್ಮ.
ಕರ್ಪೂರ ದಾರತಿಯೇ ಕಾಳಿಯಮ್ಮ, ನೀ ಅರಿಶಿಣ ಕುಂಕುಮದ ಗೌರಿಯಮ್ಮ.
ಕರ್ಪೂರ ದಾರತಿಯೇ ಕಾಳಿಯಮ್ಮ, ನೀ
ಸಿಗಂದೂರಲ್ಲಿರುವಳು ನೀನಮ್ಮ, ಚೌಡೇಶ್ವರಿ ಎಂಬ ಹೆಸರು ನಿನಗಮ್ಮ.
ಸಿಗಂದೂರಲ್ಲಿರುವವಳು ನೀನಮ್ಮ, ಚೌಡೇಶ್ವರಿ ಎಂಬ ಹೆಸರು ನಿನಗಮ್ಮ.
ಕರ್ಪೂರ ದಾರತಿಯೇ ಕಾಳಿಯಮ್ಮ, ನೀ ಅರಿಶಿಣ ಕುಂಕುಮದ ಗೌರಿಯಮ್ಮ.
ಕರ್ಪೂರ ದಾರತಿಯೇ ಕಾಳಿಯಮ್ಮ.
ನಮಸ್ತೆ. ಇದು ಬಂದು ಶ್ರೀಶಕ್ತಿ ಜ್ಞಾನದೇವಿ ಮತ್ತು ವೀರಭದ್ರ ಬಸಪ್ಪನವರ ಒಂದು ಕ್ಷೇತ್ರ ಆಗಿದೆ. ಈ ಕ್ಷೇತ್ರದಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ ಎರಡು ಕೂಡ ವಿಶೇಷವಾಗಿ ಒಂದು ಪೂಜೆಗಳನ್ನೋದು ನಡೆಯುತ್ತೆ. ಇವತ್ತಿನ ದಿನ ಹುಣ್ಣಿಮೆ ಆಗಿರೋದ್ರಿಂದ ವಿಶೇಷವಾಗಿ ಬೆಳಗಿನಿಂದ ಸಂಜೆಯವರೆಗೂ ಏನೇನು ಕಾರ್ಯಗಳಾಯಿತು ಅಂತಂದರೆ, ಬೆಳಗ್ಗೆ ಬಂದು ಅಮ್ಮನಿಗೆ ಅಭಿಷೇಕ, ಪೂಜೆ, ಅಲಂಕಾರ ಎಲ್ಲ ಇರುತ್ತೆ. ಮತ್ತು ಮಧ್ಯಾಹ್ನದ ಒಂದು ಸಮಯ ಪ್ರಶ್ನೆ ಅನ್ನೋದಿರುತ್ತೆ. ಮತ್ತು ಕಲ್ಲಿನ ಮುಖಾಂತರ ಪ್ರಶ್ನೆ ಇರುತ್ತೆ. ಮತ್ತು ಮುಡುಪು ಮಾಡುವಂಥದ್ದು, ತಡೆ ಮಾಡಿಸ್ಕೊಳ್ಳುವಂಥದ್ದು ಇದೆಲ್ಲ ಇರುತ್ತೆ. ಆರೋಗ್ಯ ಸಮಸ್ಯೆಗಳು, ಬಿಸ್ನೆಸ್ ಸಮಸ್ಯೆ, ಆಸ್ತಿ ಸಮಸ್ಯೆ, ಇನ್ನೊಂದು ಮತ್ತು ಇನ್ನೂ ಇತ್ಯಾದಿ ಸಮಸ್ಯೆಗಳಿಗೆ ಬೆಳಗ್ಗೆಯಿಂದ ಮುಡುಪು ಅನ್ನೋದನ್ನೆಲ್ಲ ಮಾಡಿಸ್ತಾರೆ. ಮತ್ತು ಸಂಜೆ ವಿಶೇಷವಾಗಿ ಆರು ಗಂಟೆ ಮೇಲೆ ಹುಣ್ಣಿಮೆ ಅಮಾವಾಸ್ಯೆಗೆ ಒಂದು ಶಕ್ತಿ ಹೋಮ ಅನ್ನೋದು ನಡೆಯುತ್ತೆ. ಹೋಮ, ಆ ಹೋಮದಲ್ಲಿ ದೃಷ್ಟಿಗಳೆಲ್ಲ ಮಾಡ್ತಾರೆ. ನಾನಾ ರೀತಿ ಸಮಸ್ಯೆಗಳಿಗೆ ಹೋಮದಲ್ಲಿ ಭಾಗವಹಿಸೋದ್ರಿಂದ ಅದು ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ಅದಾದ ನಂತರ ಮಧ್ಯರಾತ್ರಿ ಸಮಯ ಅಮ್ಮನವ್ರಿಗೆ ವಿಶೇಷವಾಗಿ ಒಂದು ಅಭಿಷೇಕ ಅನ್ನೋದು ಇಲ್ಲಿ ನಡೆಸ್ತಾರೆ. ವಿಶೇಷವಾಗಿ ಅಭಿಷೇಕ, ಗಂಧಾಭಿಷೇಕ, ಹಾಲಿನ ಅಭಿಷೇಕ ಇದೆಲ್ಲ ನಡೆಸ್ತಾರೆ. ಅಭಿಷೇಕ ನಡೆಸಿದಾಗ ಈಗ ಬೆಳಗಿಂದ ಏನೆಲ್ಲ ನಡೆದಿರುತ್ತೆ ಅಮ್ಮನಿಗೂ ಒಂದು ಇದು ಬೇಕಲ್ವ, ಹಂಗಾಗಿ ಅಭಿಷೇಕ ಅನ್ನೋದು ನಡೆಸ್ತಾರೆ. ಆ ಅಭಿಷೇಕ ಮಾಡಿದ ತೀರ್ಥನ ಬಂದಿರುವಂಥ ಎಲ್ಲ ಭಕ್ತರ ಮೇಲೇನು ಪ್ರೋಕ್ಷಣೆ ಮಾಡೋದ್ರಿಂದ ಕೆಲವರು ಸಮಯ ಮೀರಿ ಬಂದಿರ್ತಾರೆ, ಇನ್ನು ಸಮಸ್ಯೆಗಳಿರುತ್ತೆ. ಇದು ಒಂದು ನಂಬಿಕೆ, ಒಂದು ಅಮ್ಮನವ್ರ ಪವರ್ ಇದು ಒಂದು ಕೂಡ. ಆ ಒಂದು ಪ್ರೋಕ್ಷಣೆ, ಆ ಒಂದು ತೀರ್ಥನ ಪ್ರೋಕ್ಷಣೆ ಮಾಡಿದಾಗ ಎಷ್ಟೋ ಒಂದು ಸಮಸ್ಯೆಗಳು, ದೃಷ್ಟಿಗಳು ಅವ್ರಿಗೆ ರಿಲೀಫ್ ಅನ್ನೋದು ಕಾಣುತ್ತೆ ಸರ್. ನಾರ್ಮಲ್ ಆಗಿ ಅವ್ರ ಮಡಿಕೆಯಲ್ಲಿ ತಂದು ಎಲ್ಲ ಅವರು ತಂದು ಇಲ್ಲಿ ಒಂದು ಪೂಜೆ ಮಾಡಿ ಹಾಕ್ಸ್ಕೊಳ್ತಾರೆ, ಅದು ಒಂದು ವಿಶೇಷ. ಮತ್ತೊಂದು ಏನಪ್ಪಾ ಅಂದ್ರೆ ಅದು ಅಮ್ಮನವರು ಮೂಲದಿಂದ ಇರುವಂತ ಮೂಲ ಅಮ್ಮನವ್ರಿಗೆ ಅಭಿಷೇಕ ಮಾಡುವಂಥದ್ದು. ಆ ಮೂಲ ಅಮ್ಮನವ್ರಿಗೆ ಅವ್ರ ಮೇಲೆ ಏನ್ ಹಾಕಿರ್ತೀವಿ ನಾವು ಅಭಿಷೇಕಕ್ಕೆ, ಆ ಒಂದು ಅಮ್ಮನ ಮೈಗ್ ತಾಗಿ ಬಂದಿದ್ ನೀರನ್ನೇ ನಮ್ಮ ಒಂದು ಮೇಲೇನು ಹಾಕ್ತಾರಲ್ವಾ, ಆ ಎಷ್ಟೋ ಒಂದು ಕಷ್ಟಗಳು, ಪ್ರಾಬ್ಲಮ್ಸ್ ಅನ್ನೋದು ಎಷ್ಟೋ ಕಳಿಯುತ್ತೆ ಅದರಿಂದ. ಹಾಗಾಗಿ ಅಮ್ಮನವ್ರ ಒಂದು ತೀರ್ಥ, ಅಭಿಷೇಕದ ತೀರ್ಥನ ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೇದು ಸರ್.
ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಶೈಲಪುತ್ರಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಬ್ರಹ್ಮಚಾರಿಣಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಬ್ರಹ್ಮಚಾರಿಣಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಚಂದ್ರಘಂಟ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಚಂದ್ರಘಂಟ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಕೂಷ್ಮಾಂಡಲ ದೇವಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಕೂಷ್ಮಾಂಡಲ ದೇವಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಸ್ಕಂದ ಮಾತೃಕ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಸ್ಕಂದ ಮಾತೃಕ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಕಾಲರಾತ್ರಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಕಾಳರಾತ್ರಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಕಾತ್ಯಾಯಿನಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಕಾತ್ಯಾಯನಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಗೌರಮ್ಮ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಗೌರಮ್ಮ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಸಿದ್ಧಿದಾತ್ರಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಸಿದ್ಧಿದಾತ್ರಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಚಾಮುಂಡೇಶ್ವರಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಚಾಮುಂಡೇಶ್ವರಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಚೌಡೇಶ್ವರಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಚೌಡೇಶ್ವರಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಗಾಯತ್ರಿ ದೇವಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಗಾಯತ್ರಿ ದೇವಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಮಾರಿಕಾಂಬ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಮಾರಿಕಾಂಬ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಲಲಿತಾ ದೇವಿ ಸ್ವರೂಪಿಣಿಯೇ ನಮಃ.
ಶ್ರೀ
ಚಾಂಗಿನಿ ದೇವಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಪ್ರತ್ಯಂಗಿರ ದೇವಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಪೂಜಮ್ಮ ದೇವಿ ಸ್ವರೂಪಿಣಿಯೇ ನಮಃ. ನಮಃ.
ಶ್ರೀ ಶಕ್ತಿ ಅಪರ್ಣ ಮುದ್ರ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಯಕ್ಕದ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಎಕ್ಕದ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ನಿಂಬೆಯ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ನಿಂಬೆಯ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಕರ್ಪೂರ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಕರ್ಪೂರ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಜ್ಞಾನದೇವಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಜ್ಞಾನದೇವಿ ಸ್ವರೂಪಿಣಿಯೇ ನಮಃ.
ಶ್ರೀ ಶಕ್ತಿ ಜ್ಞಾನದೇವಿಯೇ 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 ನಮಃ.
ಕುಂಕುಮ ಪ್ರಿಯಳೆ,
ಶ್ರೀ ಶಕ್ತಿ
ಭಸ್ಮದ ಪ್ರಿಯಳೆ,
ಶ್ರೀ ಶಕ್ತಿ
ರುದ್ರಾಕ್ಷಿ ಪ್ರಿಯಳೆ,
ಶ್ರೀ ಶಕ್ತಿ
ಬೇವಿನ ಪ್ರಿಯಳೆ, ಬಿಲ್ಪತ್ರೆ ಪ್ರಿಯಳೆ, ತುಳಸಿಯ ಪ್ರಿಯಳೆ,
ಶ್ರೀ ಶಕ್ತಿ ಶ್ರೀ ಶಕ್ತಿ ಶ್ರೀ ಶಕ್ತಿ
ಡಮರುಗ ಪ್ರಿಯಳೆ, ತ್ರಿಶೂಲ ಪ್ರಿಯಳೆ, ಗಂಧದ ಪ್ರಿಯಳೆ,
ಶ್ರೀ ಶಕ್ತಿ ಶ್ರೀ ಶಕ್ತಿ ಶ್ರೀ ಶಕ್ತಿ
ಚಂದನ ಪ್ರಿಯಳೆ,
ಶ್ರೀ ಶಕ್ತಿ
ಹಾಲಿನ ಪ್ರಿಯಳೆ, ಮೊಸರಿನ ಪ್ರಿಯಳೆ, ತುಪ್ಪದ ಪ್ರಿಯಳೆ, ಅಭಿಷೇಕ ಪ್ರಿಯಳೆ, ಕಮಲದ ಪ್ರಿಯಳೆ, ಶ್ರೀ ಶಕ್ತಿ ಜ್ಞಾನ ದೇವಿಯೇ ಶ್ರೀ ಶಕ್ತಿ ಜ್ಞಾನ ದೇವಿಯೇ
ಶ್ರೀ ಶಕ್ತಿ ಶ್ರೀ ಶಕ್ತಿ ಶ್ರೀ ಶಕ್ತಿ ಶ್ರೀ ಶಕ್ತಿ ಶ್ರೀ ಶಕ್ತಿ ನಮಃ. ನಮಃ.
ಜೈ ಕಾಳೆ, ಜೈ ಕಾಳೆ, ಜೈ ಕಾಳೆ, ಓಂ ಓಂ ಕಾಳಿಯೇ,
ಜೈ ಜೈ ಕಾಳಿಯೇ,
ಓಂ ಓಂ ದೇವಿಯೇ,
ಶ್ರೀ ಶ್ರೀ ದೇವಿಯೇ, ಶ್ರೀ ದೇವಿಯೇ, ಶ್ರೀ ದೇವಿಯೇ.
ಓಂ ದೇವಿಯೇ, ಓಂ ದೇವಿಯೇ.
ಬಂದಳು
ಶ್ರೀ ಶಕ್ತಿ ಬಂದಳು,
ಬಂದಳಮ್ಮ ಬಂದಳು,
ಶ್ರೀ ಶಕ್ತಿ ಬಂದಳು,
ಬಂದಳಮ್ಮ ಬಂದಳು,
ಶ್ರೀ ಶಕ್ತಿ ಬಂದಳು.
ಆಡಿ ಬರ್ತಾಳಮ್ಮ,
ಓಡಿ ಓಡಿ ಬರ್ತಾಳಮ್ಮ,
ಆಡಿ ಆಡಿ ಬರ್ತಾಳಮ್ಮ,
ಓಡಿ ಓಡಿ ಬರ್ತಾಳಮ್ಮ,
ಓಡಿ ಓಡಿ ಬರ್ತಾಳಮ್ಮ,
ಆಡಿ ಆಡಿ ಬರ್ತಾಳಮ್ಮ,
ಓಡಿ ಓಡಿ ಬರ್ತಾಳಮ್ಮ,
ಆಡಿ ಆಡಿ ಬರ್ತಾಳಮ್ಮ,
ಕುಣಿದು ಕುಣಿದು ಬರ್ತಾಳಮ್ಮ,
ನಲಿದು ನಲಿದು ಬರ್ತಾಳಮ್ಮ. ನೋಡು ಮಾರಮ್ಮ,
ಇಲ್ಲಿ ನೋಡು ಮಾರಮ್ಮ,
ಅಲ್ಲಿ ನೋಡು ಕಾಟೇರಮ್ಮ,
ಇಲ್ಲಿ ನೋಡು ಮಾರಮ್ಮ,
ಅಲ್ಲಿ ನೋಡು ಕಾಟೇರಮ್ಮ,
ಇಲ್ಲಿ ನೋಡು ಕಾಟೇರಮ್ಮ,
ಅಲ್ಲಿ ನೋಡು ಮಾರಮ್ಮ,
ಅಲ್ಲಿ ನೋಡು ಮುಳ್ಕೊಟ್ಟಮ್ಮ,
ಅಲ್ಲಿ ನೋಡು ಸಪ್ಲಮ್ಮ, ಅಲ್ಲಿ ನೋಡು ಮೀನಾಕ್ಷಮ್ಮ,
ನೋಡು ಕಾಮಾಖ್ಯಮ್ಮ, ಇಲ್ಲಿ ನೋಡು ಕಾಮಾಕ್ಷಮ್ಮ,
ಅಲ್ಲಿ ನೋಡು ಮೀನಾಕ್ಷಮ್ಮ,
ಅಲ್ಲಿ ನೋಡು ಕಾಳಿಯಮ್ಮ,
ಅಲ್ಲಿ ನೋಡು ಕಾಳಿಯಮ್ಮ,
ಇಲ್ಲಿ ನೋಡು ಕೆಂಗನ್ ಕಾಳಿ,
ಅಲ್ಲಿ ನೋಡು ಕಾಳಿಯಮ್ಮ,
ಇಲ್ಲಿ ನೋಡು ಕೆಂಗನ್ ಕಾಳಿ,
ಅಲ್ಲಿ ನೋಡು ಚಿನ್ನಮಸ್ತಕ ದೇವಿ,
ಕುಣಿದು ಕುಣಿದು ಬರ್ತಾಳಮ್ಮ,
ನಲಿದು ನಲಿದು ಬರ್ತಾಳಮ್ಮ,
ಕುಣಿದು ಬರ್ತಾಳಮ್ಮ,
ಆಡಿ ಆಡಿ ಬರ್ತಾಳಮ್ಮ,
ಓಡಿ ಓಡಿ ಬರ್ತಾಳಮ್ಮ,
ಆಡಿಯಮ್ಮ ಬರ್ತಾಳೆ,
ಶ್ರೀ ಶಕ್ತಿ ಬರ್ತಾಳೆ,
ಬರ್ತಾವಳೆ
ಶ್ರೀ ಶಕ್ತಿ ಬರ್ತಾವಳೆ,
ಬರ್ತಾವಳಮ್ಮ ಬರ್ತಾವಳೆ
ಶ್ರೀ ಶಕ್ತಿ ಬರ್ತಾವಳೆ,
ಬರ್ತಾಳಮ್ಮ ಬರ್ತಾಳೆ
ಶ್ರೀ ಶಕ್ತಿ ಬರ್ತಾಳೆ.
ಆಡಿ ಬರ್ತಾಳಮ್ಮ,
ಆಡಿ ಆಡಿ ಬರ್ತಾಳಮ್ಮ,
ಆಡಿ ಆಡಿ ಬರ್ತಾಳಮ್ಮ,
ಓಡಿ ಓಡಿ ಬರ್ತಾಳಮ್ಮ,
ಕುಣಿದು ಕುಣಿದು ಬರ್ತಾಳಮ್ಮ,
ನಲಿದು ನಲಿದು ಬರ್ತಾಳಮ್ಮ,
ಕುಣಿದು ಕುಣಿದು ಬರ್ತಾಳಮ್ಮ,
ನಲಿದು ನಲಿದು ಬರ್ತಾಳಮ್ಮ,
ನಲಿದು ನಲಿದು ಬರ್ತಾಳಮ್ಮ,
ಕುಣಿದು ಕುಣಿದು ಬರ್ತಾಳಮ್ಮ.
ಓಂ ದೇವಿಯೇ
ಶ್ರೀ ಶ್ರೀ ದೇವಿಯೇ,
ಶ್ರೀ ಶ್ರೀ ದೇವಿಯೇ,
ಓಂ ಓಂ ದೇವಿಯೇ,
ಶ್ರೀ ಶ್ರೀ ದೇವಿಯೇ,
ಓಂ ಓಂ ದೇವಿಯೇ,
ಜೈ ಜೈ ಕಾಳಿಯೇ,
ಓಂ ಓಂ ಕಾಳಿಯೇ, ಓಂ ಕಾಳಿ, ಓಂ ಕಾಳಿ, ಓಂ ಕಾಳಿ, ಜೈ ಕಾಳಿ, ಜೈ ಕಾಳಿ, ಓಂ ಕಾಳಿ, ಕಾಳಿ, ಓಂ ಕಾಳಿ,
ಜೈ ಕಾಳಿ, ಜೈ ಕಾಳಿ, ಜೈ ಕಾಳಿ, ಓಂ ಕಾಳಿ, ಓಂ ಕಾಳಿ, ಜೈ ಕಾಳಿ, ಜೈ ಕಾಳಿ, ಓಂ ಓಂ ದೇವಿಯೇ,
ಶ್ರೀ ಶ್ರೀ ದೇವಿಯೇ,
ಓಂ ಓಂ ದೇವಿಯೇ,
ಶ್ರೀ ಶ್ರೀ ದೇವಿಯೇ,
ಶ್ರೀ ಶ್ರೀ ದೇವಿಯೇ,
ಓಂ ಓಂ ದೇವಿಯೇ,
ಶ್ರೀ ಶ್ರೀ ದೇವಿಯೇ,
ಓಂ ಓಂ ದೇವಿಯೇ,
ಓಂ ಓಂ ದೇವಿಯೇ, ಓಂ ಕಾಳಿ, ಓಂ ಕಾಳಿ, ಓಂ ಕಾಳಿ, ಓಂ ಕಾಳಿ, ಜೈ ಕಾಳಿ, ಜೈ ಕಾಳಿ, ಜೈ ಕಾಳಿ, ಓಂ ಓಂ ದೇವಿಯೇ,
ಜೈ ಕಾಳಿ, ಜೈ ಕಾಳಿ, ಜೈ ಕಾಳಿ, ಜೈ ಕಾಳಿ, ಓಂ ಕಾಳಿ, ಓಂ ಕಾಳಿ, ಓಂ ಕಾಳಿ, ಶ್ರೀ ಶ್ರೀ ದೇವಿಯೇ,
ಓಂ ಓಂ ದೇವಿಯೇ,
ಶ್ರೀ ಶ್ರೀ ದೇವಿಯೇ, ಶ್ರೀದೇವಿ, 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 ಶ್ರೀದೇವಿ.
ಓಂ ದೇವಿ, ಓಂ ದೇವಿ, ಓಂ ದೇವಿ, ಓಂ ದೇವಿ,
ನಿಮ್ಮದು ಆಫ್ ಮಾಡ್ಬಿಟ್ಟು ನೋಡಿ ಸರ್, ಚೆನ್ನಾಗಿ ಬರುತ್ತೆ.
ಅಮ್ಮನ ತಲೆ ಮೇಲೆ ನವರತ್ನ ಕಿರೀಟ.
ಇನ್ನು ಅಲ್ಲಿ ಕವರ್ ಎಲ್ಲ ಕವರಿಂಗ್ ಈ ಸೈಡ್ ಸಮೇತ ಕವರಿಂಗ್.
ವೀಕ್ಷಕರೇ, ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನಕ್ಕೆ ಬರುವಂತಹ ಭಕ್ತರು ಇಂದು ತಮ್ಮ ನೂರಾರು ಸಮಸ್ಯೆಗಳನ್ನು, ನೂರಾರು ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಸುಖಕರವಾದ ಜೀವನವನ್ನು ನಡೆಸುತ್ತಿದ್ದಾರೆ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.